ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಸಿಂಚನ. ಇವತ್ತು ನಾನು ನಿಮಗೆ ಒಂದು ಜಾಬ್ ಬಗ್ಗೆ ತಿಳಿಸೋಕೆ ಬಂದಿದ್ದೀನಿ. ಕಾಲರ್ ಕೆಲಸಕ್ಕೆ ಹುಡುಗಿಯರು ಬೇಕಾಗಿದ್ದಾರೆ. ಇವರಿಗೆ ಕಂಪ್ಯೂಟರ್ ತಿಳಿದಿರಬೇಕು. ಇವರ ವಯಸ್ಸು 22ರಿಂದ 30ವರೆಗೆ ಇರಬೇಕು. ಇವರ ಎಜುಕೇಷನ್ ಡಿಗ್ರಿ ಆಗಿರಬೇಕು. ಕೆಲಸದ ಟೈಮಿಂಗ್ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ. ಇವರಿಗೆ ಸಂಬಳ 20ರಿಂದ 25. ಈ ಕೆಲಸ ಬೆಂಗಳೂರಿನಲ್ಲಿ KR ಪುರಮಲ್ಲಿ ಇದೆ. ಈ ಕೆಲಸಕ್ಕೆ ಹುಡುಗಿಯರು ಬೇಕಾಗಿದ್ದಾರೆ. ಕೆಲಸಕ್ಕೆ ಹೋಗೋಕೆ ಇಷ್ಟ ಇರೋರು ನಂಬರ್ ಕೊಟ್ಟಿದ್ದೀನಿ, ಅವರಿಗೆ ಕಾಲ್ ಮಾಡಿ ಈ ಕೆಲಸಕ್ಕೆ ಜಾಯಿನ್ ಆಗಿ. ಇದಾಗಿತ್ತು ಈ ಜಾಬ್ ಇನ್ಫಾರ್ಮೇಶನ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.